ಶ್ರೀರಾಮ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯಃ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪ್ರಹ್ಲಾದ ನಾರಾಯಣನ ಸ್ಮರಣೆಯ ದೀಕ್ಷೆಯನ್ನು ತಾಳೋಣ ಅಂತ ದೈತ್ಯ ಬಾಲಕರಿಗೆಲ್ಲ ಅತ್ಯಂತ ನಿಷ್ಠೆಯ ಮಾತುಗಳನ್ನಾಡಿ ಅವರನ್ನು ಹುರಿದುಂಬಿಸಿದ. ಬಾಲ್ಯ, ಯೌವನ, ಮುಪ್ಪು ಇಂತಹ ದೇಹದ ವಿಕಾರಗಳಿಗೆ ಒಂದೊಂದು ರೀತಿಯ ಆಸೆ ಆಕಾಂಕ್ಷೆಗಳನ್ನು ನಡೆಸುವುದಕ್ಕೋಸ್ಕರ ಮುಂದೆ ನೋಡೋಣ, ಮತ್ತೆ ಮಾಡೋಣ, ಇನ್ನೊಂದು ದಿವಸ ನೋಡೋಣ ಅಂತ ಹೀಗೆ ತಳ್ಳುವುದರಿಂದ ಯಾವ ಕೆಲಸಗಳು ಕೂಡ ಸಾಧ್ಯ ಆಗುವುದಿಲ್ಲ. ಆದ್ರಿಂದಾಗಿ ಒಳಿತಿನ ದಾರಿ ನಿಮಗೆ ನಾನು ಹೇಳ್ತಾ ಇದ್ದೇನೆ. ನನ್ನ ಮಾತಿನಲ್ಲಿ ನಿಮಗೆ ನಂಬಿಕೆ ಇರುವುದು ಹೌದಾದ್ರೆ ಈ ಕ್ಷಣವೇ ನೀವೆಲ್ಲರೂ ಕೂಡ ನಿಮ್ಮ ದಮನಕಾರಿ ಆಲೋಚನೆಗಳನ್ನ ತೊರೆದು ಹಠ ಸಾಧನೆಯಿಂದ ಸೇಡು ತೀರಿಸಿಕೊಳ್ಳುವ ಹುಚ್ಚ ಹುಚ್ಚು ಮನಸ್ಥಿತಿಗಳಿಂದ ಹೊರಬಂದು ನಾರಾಯಣನ ಸ್ಮರಣೆಯಲ್ಲಿ ತೊಡಗಿ ನಾನು ನಿಮ್ಮ ಜೊತೆಗಿರ್ತೇನೆ, ದೀಕ್ಷೆ ತೊಡೋಣ ಅಂತ ಹೀಗೆ ಹೇಳಿರ್ತಾನೆ. ಮತ್ತೆ ಅವನೇ ಪ್ರಶ್ನೆ ಮಾಡ್ತಾನೆ. ಆಯಾಸ ಸ್ಮರಣೆ ಕೋಸ್ಯ ಸ್ಮೃತೋ ಯಚ್ಛತಿ ಶೋಭನಂ ಪಾಪಕ್ಷಯಶ್ಚ ಭವತಿ ಸ್ಮರತಾಂ ತಮಹರ್ನಿಶಂ. ಆಯಾಸ ಸ್ಮರಣೆ ಕಹ ಅಸ್ಯ ಅಸ್ಯ ಸ್ಮರಣೆ ಕಹ ಆಯಾಸಃ. ಎಂಬತ್ತೇಳು ಎಂಬತ್ತಾರಲ್ಲೆಲ್ಲೋ ಬರುತ್ತೆ. ಇಲ್ಲ, ಅಷ್ಟು ಮುಂದೆ ಹೋಯ್ತದು. ಹಾ, ಬಂತಲ್ಲ ಅಲ್ಲಿ ಕೆಳಗೆ. ಪ್ರಯಾಸ ಸ್ಮರಣೆ ಕೋಸ್ಯ ಅಂತಿದೆ ಅಲ್ಲಿ. ಪ್ರಯಾಸ ಕರಣೆ ಸ್ಮರಣೆ ಕೋಸ್ಯ ಬಂತು. ಹ ಸ್ಮೃತೋ ಯಚ್ಛತಿ ಶೋಭನಂ ಪಾಪಕ್ಷಯಶ್ಚ ಭವತಿ ಸ್ಮರತಾಂ ತಮಹರ್ನಿಶಂ. ತಂ ಅಂತಹ ಭಗವಂತನನ್ನ ಸ್ಮರತಾಂ, ಯಾರಿಂದ ಪಾಪಗಳು ಬೇಗ ಕ್ಷಯಗೊಳ್ಳುತ್ತವೋ, ಯಾರು ಎಲ್ಲರಿಗೂ ಶೋಭನವಾದದ್ದನ್ನೇ ಯಚ್ಛತಿ ನೀಡುತ್ತಾನೋ, ಯಾರ ಸ್ಮರಣೆಯಿಂದ ಬದುಕಿಗೆ ಯಾವ ಆಯಾಸವೂ ಉಂಟ. ದೇವರನ್ನ ನೆನೆಸುವುದರಿಂದ ಆಯಾಸ ಆಗತ್ತಾ? ದೇವರ ಸ್ಮರಣೆಗೆ ತೊಡಗ್ಲಿಕ್ಕೆ ಏನಪ್ಪಾ ಕಷ್ಟ, ಏನ್ ಆಯಾಸ ಆಗತ್ತಾ? ಅದು ಮರಣದ ಭಯವನ್ನು ಕಳೆಯುವಂಥದ್ದು. ಅವನು ಮಂಗಲ ದೇವತೆ ಅವನು. ಆದ್ರಿಂದಾಗಿ ನಾನು ಹೇಳಿದ ಮಾತಿನಲ್ಲಿ ನಿಮಗೆ ನಂಬಿಕೆ ಇರುವುದಾದರೆ ಬಾಳಿನ ಬಿಡುಗಡೆಗೆ ಬಿಡುಗಡೆಯ ಕಾರಣಪುರುಷನೆನಿಸಿದ ನಾರಾಯಣನ ಪಾದಕಮಲಗಳಲ್ಲಿ ಮನಸ್ಸಿರುವ ಪಣವನ್ನು ನಾವು ತೊಡೋಣ. ಇದು ನಮ್ಮ ಬದುಕಿನ ಶ್ರೇಯಸ್ಸಿಗೆ ಕಾರಣವಾದ ಸಂಗತಿ ಅಂತ ಹೀಗೆ ಪ್ರಹ್ಲಾದ ಸರ್ವಭೂತ ಸ್ಥಿತೇ ತಸ್ಮಿನ್ ಮತಿರ್ಮೈತ್ರಿ ದಿವಾನಿಶಂ ಭವತಾಂ ಜಾಯತಾಮೇವಂ ಸರ್ವಕ್ಲೇಶಾನ್ ಪ್ರಹಾಸ್ಯಥ. ಎಲ್ಲರ ಮನಸ್ಸಿನಲ್ಲೂ ನೆಲೆಸಿರುವ ಅವನನ್ನು ನಾವು ನಿರಂತರ ಸ್ನೇಹದಿಂದ ಕಾಣಬೇಕು. ಸರ್ವಭೂತ ಸ್ಥಿತೆ, ಎಲ್ಲ ಭೂತಗಳಲ್ಲೂ ನೆಲೆಸಿದ ತಸ್ಮಿನ್ ಮೈತ್ರಿ, ಅವನಲ್ಲಿ ವಿಶೇಷವಾದ ಪ್ರೀತಿಯನ್ನು ಇಡಬೇಕು. ಅದು ಯಾವಾಗ? ಬೆಳಿಗ್ಗೆ ಒಂಬತ್ತರಿಂದ ಅಥವಾ ನಾ ಬೆಳಿಗ್ಗೆ ಐದು ಗಂಟೆಗೆ ಸ್ನಾನ ಮಾಡಿ ಐದುವರೆಗೆ ಕೂತ್ರೆ ಪೂಜೆಗೆ, ಐದುವರೆಯಿಂದ ಆರೂವರೆ ತನಕ ಅಷ್ಟು ದೇವರ ಜೊತೆಗೆ ಒಡನಾಟ. ಆಮೇಲೆ ಏ ಉಳಿದಿದ್ದೆಲ್ಲ ನಾನ್ ಮಾಡುದು, ಉಳಿದಿದ್ದೆಲ್ಲ ನನ್ನ ಕೈಯಿಂದ ಆಗುದು ಅಂತ ಹೀಗೆ ನಾವು ಲೋಕ ಮತ್ತು ವೇದ ಅಂತ ಈ ವಿಭಾಗ ಮಾಡಿಕೊಂಡು ಕೂತಿರುವ ದೌ ದೌರ್ಮನಸ್ಯವನ್ನ ಇಲ್ಲಿ ಪ್ರಹ್ಲಾದ ಬೈತಾನೆ. ದಿವಾನಿಶಂ, ಅದು ಹಗಲು ರಾತ್ರಿ ಯೋಚಿಸಬೇಕಾದ ಶಕ್ತಿ. ನಮಗೆ ಬೆಳಗ್ಗೆ ಆದಾಗ ಸಾಕು, ಸಾಯಂಕಾಲ ಆದ್ಮೇಲೆ ಬೇಡ, ಬೇರೆ ಬೇಕು. ಅದು ಲೋಕವೇ ಬೇರೆ, ಲೋಕಾತೀತವಾದದ್ದೇ ಬೇರೆ. ದೇವರ ಸ್ಮರಣೆ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಅವ್ಯವಸ್ಥೆಗಳು ಕಮ್ಮಿ ಆಗ್ತಾ ಹೋಗುತ್ತೆ, ಅಷ್ಟು ತಪ್ಪುಗಳು ನಮ್ಮ ಕೈಯಿಂದ ಆಗುವುದು ತಡೆಯಲ್ಪಡುತ್ತೆ. ದೇವರಿಗೆ ಹೇಳಿ ಹೇಗೆ ಅನ್ಯಾಯ ಮಾಡುದು, ಕದಿಯುವುದು ಹೇಗೆ? ದೇವರಿಗೆ ಹೇಳಿ ಕದಿಲಿಕ್ಕಾಗುತ್ತಾ? ದೇವರಿಗೆ ಹೇಳಿ ಇನ್ನೊಬ್ಬರಿಗೆ ವಂಚನೆ ಮಾಡ್ಲಿಕ್ಕಾಗುತ್ತಾ? ದೇವರಿಗೆ ಹೇಳಿ ಇನ್ನೊಬ್ಬರಿಗೆ ಬೈಲಿಕ್ಕಾಗತ್ತಾ? ದೇವರಿಗೆ ಹೇಳಿ ಇನ್ನೊಬ್ಬರನ್ನ ಟೀಸ್ ಮಾಡ್ಲಿಕ್ಕಾಗತ್ತಾ? ದೇವರಿಗೆ ಹೇಳಿ ಇನ್ನೊಬ್ಬರ ಅವ್ಯವಸ್ಥೆಗಳನ್ನ ಅವನು ಮಾಡಿದ್ದಾನೆ ಅಂತ, ದೇವರು ಮಾಡಿದ್ದಾನೆ ಅಂತ ಗೊತ್ತಿದ್ದೂ ಕೂಡ ಅವನು ಮಾಡಿದ್ದಾನೆ ಅಂತ ಅವನ ಮೇಲೆ ಆರೋಪ ಮಾಡ್ಲಿಕ್ಕಾಗತ್ತಾ? ಅದರಿಂದಾಗಿ ಸರ್ವಭೂತ ಸ್ಥಿತೇ ತಸ್ಮಿನ್ ಮೈತ್ರಿ ದಿವಾನಿಶಂ, ದೇವರನ್ನು ಪ್ರೀತಿ ಮಾಡ್ಬೇಕಾದ್ ನಿರಂತರ. ಉಳಿದದ್ದರ ವಿಷಯದಲ್ಲಿ ನಮಗೆ ಏನೇ ಯೋಚನೆ ಇದ್ರೂ ಭವತಾಂ ಜಾಯತಾಂ ಏವಂ ಸರ್ವಕ್ಲೇಶಾನ್ ಪ್ರಹಾಸ್ಯತ, ಎಲ್ಲ ಕ್ಲೇಶಗಳನ್ನ ತೊರೆದು ಭಗವಂತನಲ್ಲಿ ಪ್ರೀತಿಯನ್ನ ಪಡೆಯುವುದಕ್ಕೆ ಬೇಕಿರುವ ಪ್ರೀತಿಯನ್ನ ಮಾಡ್ಲಿಕ್ಕೆ ಸಾಧ್ಯವಾಗುವ ಕೆಲಸದಲ್ಲಿ ತೊಡಗೋಣ. ತಾಪತ್ರಯೇಣಾಭಿಹತಂ ಯದೇತದಖಿಲಂ ಜಗತ್ ತಸ್ಮಾತ್ ಶೋಚ್ಯೇಷು ಭೂತೇಷು ದ್ವೇಷಂ ಪ್ರಾಜ್ಞಃ ಕರೋತಿ ಕಃ.
ತಾಪತ್ರಯೇಣ ಅಭಿಹ ಅಭಿಹತಂ. ಈ ಜಗತ್ ಈ ಜ ಈ ಜನ್ಮ ಅಥವಾ ಈ ಜಗತ್ತು ತಾಪತ್ರಯೇಣ ಅಭಿಹತಂ, ದೈವಿಕ ತಾಪ, ದೈಶಿಕ ತಾಪ ಮತ್ತು ದೈಹಿಕ ತಾಪ, ಈ ಮೂರು ತಾಪಗಳಿಂದ, ಆ ಪ್ರಕೃತಿಯಿಂದ ಮಳೆ, ಗಾಳಿ ಇತ್ಯಾದಿಗಳಿಂದ ಆಗುವಂಥದ್ದು ಭೌತಿಕ ತಾಪ. ದೇಹದಲ್ಲಿ ನಾವು ಯಾವುದನ್ನು ಬಯಸಿ ಅದು ಆಗದೆ ಅದಕ್ಕೆ ಬೇಸರ ಪಟ್ಟುಕೊಂಡು ಕಿರಿಕಿರಿ ಹೊದಿಲಿಕ್ಕೆ ಸಿಗ್ಲಿಲ್ಲ ಅಂತ ಒದ್ದಾಡುವಂಥದ್ದು ದೈಹಿಕ ತಾಪ. ಒಳಗಿನಿಂದ ಆ ಹಸಿವು, ನೀರಡಿಕೆ, ಬಾಯಾರಿಕೆಗಳಿಂದ ನಮ್ಮ ಮನಸ್ಸು ಒದ್ದಾಡ್ತಾ ಇದ್ರೆ ಅದು ಅಂದ್ರೆ ಇನ್ನೊಂದು ಆ ಒಂದು ದೈವಿಕ, ಇನ್ನೊಂದು ಭೌತಿಕ, ಇನ್ನೊಂದು ಭೌತ ಅಂದ್ರೆ ಪಂಚಭೂತಗಳಿಂದ ಆಗುವಂಥದ್ದು, ಹೊರಗಿನಿಂದ ಆಗುವಂಥದ್ದು. ಇನ್ನೊಂದು ನಾವು ನಿರೀಕ್ಷೆ ಮಾಡದೆ ದೇವರ ಕೋಪಕ್ಕೆ ಒಳಗಾಗಿ ಆಗುವಂತಹ ತಾಪ, ಒಳಗಿನಿಂದ ಹಸಿವು ಬಾಧೆಯಿಂದ ಆಗುವ ದೈಹಿಕ ತಾಪ. ಹೀಗೆ ತಾಪತ್ರೇಣ ಅಭಿಹತಂ, ದೇಹದ ತಾಪ, ದೇವರ ತಾಪ ಮತ್ತು ದೇಶದ ಅಂದ್ರೆ ಭೌತಿಕ, ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದಿಂದ ಆಗುವ ಭೌತಿಕ ಭೂತಗಳಿಂದ ಆಗುವ ತಾಪ. ಈ ಭೂತ ಅಂತ ಉಳಿದ ಪ್ರಾಣಿ ಪಕ್ಷಿಗಳು ಅಂತ ಇಟ್ಟುಕೊಂಡ್ರೆ ಅದು ಒಂದು ರೀತಿ, ಭೂತ ಅಂತಂದ್ರೆ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶ ಅಂದ್ರೆ ಇನ್ನೊಂದು ರೀತಿ. ಹೀಗೆ ಈ ಅಖಿಲಂ ಜಗತ್, ಎಲ್ ಜಗತ್ತಿನ ಎಲ್ಲ ವಸ್ತುಗಳು ಒಂದರ ಮೇಲೆ ಸವಾರಿ ಮಾಡ್ಲಿಕ್ಕೆ ನಿರಂತರ ಪ್ರಯತ್ನಿಸ್ತಾನೆ ಇರುತ್ತೆ. ಅದು ತಾನೇ ತಾನಾಗಿ ಸ್ವತಂತ್ರವಾಗಿ ಏನು ಮಾಡ್ಲಿಕ್ಕೆ ಹೊರಟದ್ದಲ್ಲ. ನಮ್ಗೆ ಆ ಎಚ್ಚರ ಇರ್ಬೇಕು. ನಾವು ಯಾರನ್ನೇ ನಿಗ್ರಹಿಸುವುದಾದ ಆಗುವಾಗಲೂ ಅಲ್ಲಿ ನಿಗ್ರಹದ ಹಿಂದೆ ಇರಬೇಕಾದದ್ದು ದ್ವೇಷ ಅಲ್ಲ, ನಿಗ್ರಹದ ಹಿಂದೆ ಅಥವಾ ಪ್ರೀತಿಸುವುದರ ಹಿಂದೆ ಇರಬೇಕಾದದ್ದು ವ್ಯಾಮೋಹವೂ ಅಲ್ಲ. ಗುಣ ಮತ್ತು ದೋಷ. ದೋಷ ಇತ್ತು, ಆ ದೋಷಕ್ಕೆ ಶಿಕ್ಷೆ. ಗುಣ ಇತ್ತು, ಅದಕ್ಕೆ ಪ್ರೀತಿ. ಗುಣದಿಂದ ಪ್ರೀತಿಸುವಂತಹದ್ದು, ದೋಷದಿಂದ ಶಿಕ್ಷೆ ಕೊಡುವಂತದ್ದು ಇರಬೇಕು ಹೊರತು ದ್ವೇಷ ದ್ವೇಷ ದ್ವೇಷಂ ಪ್ರಾಜ್ಞಃ ಕರೋತಿ ಕ. ಶೋಚ್ಯವಾದ, ಅಯ್ಯೋ ಅದು ಶೋಚ್ಯರಿ, ಶೋಚ್ಯ ಅಂದ್ರೆ ಪಿಟಿಯಬಲ್, ಅವ್ರು ಇರುವುದೇ ಹಾಗೆ, ಅವರನ್ನು ಬಿಟ್ಬಿಡಿ, ಅವ್ರು ಯಾರು ಯಾವತ್ತೂ ತಿದ್ದಿಕೊಳ್ಳುವವರು ಅಲ್ಲವೇ ಅಲ್ಲ. ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಜೀವಜಾತವು ಕೂಡ ಒಂದಲ್ಲ ಒಂದು ರೀತಿಯಿಂದ ದುರ್ದೆಸೆಗೆ ಈಡಾಗಿಯೇ ಇರುತ್ತೆ. ಆದ್ರಿಂದಾಗಿ ಯಾರ ಬಗ್ಗೆಗೂ ದ್ವೇಷ ಅನ್ನೋದು ಸಲ್ಲದು. ಈ ಜಗತ್ತಿನಲ್ಲಿ ತಾಪತ್ರಯಕ್ಕೆ ಬಲಿ ಈಗಾಗಲೇ ಬಲಿಯಾಗಿ ತೊಳಲ್ತಾ ಇದೆ. ನಾವು ಯಾಕೆ ದ್ವೇಷ ಮಾಡಿ ಅದನ್ನು ಇನ್ನಷ್ಟು ದೂರಕ್ಕೆ ತಳ್ಳಬೇಕು ಅಥವಾ ನಮ್ಗೆ ನಾವು ಹಾನಿ ಮಾಡ್ಕೊಳ್ಬೇಕು? ಇದನ್ನ ಕಂಡು ಕನಿಕರ ಮೂಡ್ಬೇಕಷ್ಟೇ ಹೊರತು ಶೋಚ್ಯ ಅಂದ್ರೆ ಅಯ್ಯೋ ಪಾಪ ಇದಿನ್ನೂ ಉದ್ಧಾರ ಆಗಲ್ವಲ್ಲ, ಇದನ್ನ ಯಾವಾಗ ಯಾವಾಗಪ್ಪ ಇದು ಸರಿ ಹೋಗುತ್ತೆ, ಏನಾದ್ರೂ ಮಾಡ್ಕೊಳ್ರಪ್ಪ ಅಂತ ಅದನ್ನ ಅಂದ್ರೆ ಹೇಗೆ ಇದನ್ನ ತಿದ್ದಬೇಕು ಅಂತ ನಾವು ಅದನ್ನ ಸರಿದಾರಿಯ ಕಡೆಗೆ ತರುವುದಕ್ಕಾಗಿ ಕರುಣೆಯಿಂದ ನೋಡಬೇಕು ಹೊರತು ಅದು ಕಚ್ಚುತ್ತೆ ಅಂತ ಅದಕ್ಕೆ ವಾಪಸ್ಸು ಕಚ್ಚುವ, ಅಂದ್ರೆ ಈಗ ಒಂದು ಚೇಳು ಕಚ್ಚಿತು ಅಂತ ವಾಪಸ್ಸು ಕಚ್ಚುವ ದ್ವೇಷದ ಸ್ವಭಾವವನ್ನ ಪ್ರಾಜ್ಞನಾದವನು ಕರೋತಿಕ, ಪ್ರಾಜ್ಞನಾದವನು ಯಾರಾದ್ರೂ ಮಾಡ್ತಾನ? ಅಥ ಭದ್ರಾಣಿ ಭೂತಾನಿ ಹೀನ ಶಕ್ತಿರಹಂ ಪರಂ ಮೃದುಂ ಚಾಪಿ ಮೃದುಂ ತದಾಪಿ ಕುರುವೀತ ಹಾ ನಿರ್ದ್ವೇಷ ಫಲಂ ಯತಃ. ನಾನು ಯಾವುದನ್ನು ಇಲ್ಲದನ್ನ ಸೇರಿಸಿ ಹೇಳ್ತಿಲ್ಲ. ಏನಿದೆ ಅಲ್ಲಿ? ಭದ್ರಾಣಿ ಭೂತಾನಿ, ಪ್ರತಿಯೊಂದು ಬ ಜೀವಜಾತಕ್ಕೂ ಕೂಡ ಒಳ್ಳೇದನ್ನ ಮಾಡಬೇಕು ಅನ್ನೋದು ನಮ್ಮ ಕರ್ತವ್ಯ. ಹೀನ ಶಕ್ತಿರಹಂ ಪರಂ, ಎಲ್ಲವನ್ನು ನಾನ್ ಸರಿ ಮಾಡ್ತೇನೆ ಅಂತ ಆಗುದಿಲ್ಲ. ಅಹಂ ಹೀನ ಶಕ್ತಿ, ಅವನು ಪರಂ, ಅವನು ಎಲ್ಲವನ್ನು ಮಾಡಬಲ್ಲವ. ಹಾಗಾಗಿ ಜ್ಞಾನಿಗೆ ದ್ವೇಷದ ಪರಿಚಯವೇ ಇಲ್ಲ. ತನ್ನ ಕಣ್ಣ ಮುಂದೆ ನಡೆಯುವ, ತನ್ನ ಕಣ್ಣ ಮುಂದೆ ಓಡಾಡುವ ಜನಕ್ಕೆ ಏನೇನು ವಸ್ತುಗಳು ಸಿಕ್ಕಿತೋ ಅದರಲ್ಲಿ ಭದ್ರಾಣಿ, ಅದರಲ್ಲೇ ಅವರು ಇದೇ ಪರಮ ಆ ಸೌಖ್ಯ ಕೊಡುವ ವಸ್ತು ಅಂತ ಹೇಳಿ ಅದರಲ್ಲಿ ಭದ್ರ ಅಂತಂದ್ರೆ ಇದು ಬಿಟ್ರೆ ಬೇರೆ ವಸ್ತು ಬೇಕಿಲ್ಲ ಅನ್ನುವ ರೀತಿಯಲ್ಲಿ ಬಾಳ್ತಾ ಇದ್ದಾರೆ. ಆದ್ರಿಂದಾಗಿ ಮನುಷ್ಯ ದಾರಿದ್ರ್ಯಕ್ಕೆ ಒಳಗಾಗಿದ್ದಾನೆ. ಅದಕ್ಕೋಸ್ಕರ ಅಲ್ಲಿ ಹೇಳಿದ್ದು ಮೃದುಂ ತದಾಪಿ ಕುರುವೀತ ಹಾನಿ ದ್ವೇಷ ಫಲಂ ಯತಃ. ಇಲ್ಲಿ ಅಲ್ಲಿ ಏನಿದೆ, ಮುದಂ ತಥಾಪಿ ತಥಾಪಿ ಮುದಂ ಕುರುವೀತ, ಅದ್ರ ಅದರಲ್ಲೇ ಸೌಖ್ಯವನ್ನ ಕಾಣ್ತಾ ಇದ್ದಾರೆ. ಹಾನಿ ದ್ವೇಷ ಫಲಂ ಯತಃ, ದ್ವೇಷದ ಫಲ ಏನು ಅಂದ್ರೆ ಹಾನಿ. ನಮಗೆ ಕಳ್ಕೊಳ್ತೀವಿ ನಾವು, ನಾವೇ ತಿದ್ದುವ ಪ್ರಯತ್ನ ಮಾಡ್ಬೇಕು. ಆದ್ರೆ ತಿದ್ಕೊಳ್ಳಿಲ್ಲ ಅಂತ ಬೇಸರ ಪಟ್ಕೊಂಡು ಕೂತ್ಕೊಂಡ್ರೆ ಉಪಯೋಗ ಇಲ್ಲ. ತಿದ್ದುವುದರ ಹಿಂದೆ ಇರುವುದು ಕೇವಲ ತಟಸ್ಥ ಭಾವನೆ ಇರಬೇಕು. ಯಾವ್ದರ ಮೇಲೂ ಕೋಪ ಮಾಡ್ಕೊಂಡು ನಾವು ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದರಿಂದ ಇನ್ನಷ್ಟು ಹಾನಿಯೇ ಆಗುತ್ತೆ. ದ್ವೇಷದಿಂದ ಯಾವತ್ತೂ ಕೂಡ, ಪ್ರೀತಿಯಿಂದಾದ್ರೂ ಸಾಧಿಸಿದ್ದು ಉಳಿಯತ್ತೆ, ದ್ವೇಷದಿಂದ ಸಾಧಿಸಿದ್ದು ಯಾವುದು ಉಳಿಯಲ್ಲ. ಒಳ್ಳೆ ಕೆಲಸನೂ ಉಳಿಯಲ್ಲ, ಕೆಟ್ಟ ಕೆಲಸ ಅಂತೂ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಅದರಿಂದಾಗಿ ದ್ವೇಷ ನಮ್ಮನ್ನು ಕೊಲ್ಲುತ್ತೆ ಹೊರತು ಎದುರುಗಡೆಯನ್ನು ಕೊಲ್ಲುವುದಲ್ಲ. ಬದ್ಧ ವೀರಾಣಿ ಭೂತಾನಿ ದ್ವೇಷಂ ಕುರುವಂತಿ ಚೇತ್ತತಃ ಸುಚೋ ಸುಚೋಚ್ಯಾನಿ ಅತಿಮೋಹೇನ ವ್ಯಾಪ್ತಾನಿ ಮನೀಷಿಣಾಂ. ಭೂತಾನಿ ಬದ್ಧ ವೈರಾಣಿ ದ್ವೇಷಂ ಕುರುವಂತಿ. ದ್ವೇಷಂ ಬದ್ಧ ವೈರ ಅಂತಂದ್ರೆ ಅದು ಹುಟ್ಟಾ ವೈರ ಉಳ್ಳದ್ದು. ಯಾಕೆ ವೈರ ಮಾಡ್ತೇವೆ ಅಂತಾನೆ ಗೊತ್ತಿರುದಿಲ್ಲ. ಕೆಲವೊಂದ್ಸತಿ ಕೆಲವು ವ್ಯಕ್ತಿಗಳ ಜೊತೆಗೆ ಅವ್ರನ್ನ ಕಂಡ್ರೆ ಅಥವಾ ಅವ್ರು ನೋಡಿದ್ರೆ, ಅವ್ರು ಮಾತಾಡಿದ್ರೆ ಹಿಂಸೆ ಆಗುತ್ತೆ. ಇದರಿಂದ ಹೇಳ್ಕೊಳ್ಬೋದು, ನಾನೇನ್ ಮಾಡುದಿಲ್ಲ, ನಂಗೆ ಹಾಗೆ ಅನ್ಸುತ್ತೆ, ಏನ್ ಮಾಡ್ಲಿ. ಆದ್ರೆ ಚೇತ್ ಒಂದ್ ವೇಳೆ ಹಾಗೆ ಮಾಡಿದ್ರು ಅಂತಾದ್ರೆ ಆ ವೈರ ಮಾಡಿದವನೇ ಶೋಚ್ಯ. ಸುಶೋಚ್ಯಾನಿ ಅತಿ ಮೋಹೇನ, ಅವರ ಮೋಹಕ್ಕೆ ಏನ್ ಪರಿಹಾರ? ಪರಿಹಾರವೇ ಇಲ್ಲ. ಪರಮಾತ್ಮ ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ ಅಂತ ತಿಳಿದು ಎಲ್ಲದರಲ್ಲೂ ಅವನದ್ದೇ ಕಾರುಬಾರು ನಡೆಯುತ್ತೆ ಅನ್ನೋದನ್ನು ಬಗೆದು ಮನೀಷಿಣಾಂ ತಿಳುವಳಿಕೆ ಉಳ್ಳವರಿಗೆ ಹೇಗೆ ಯೋಚನೆ ಬರುತ್ತೆ ಅಂತಂದ್ರೆ, ಸಂತೋಷದಿಂದ ತಮಗೆ ಸಿಕ್ಕಿದ್ರಲ್ಲಿ ಸಂತೃಪ್ತನಾಗಿರುವುದು ಯಾವತ್ತು ಹಿತಕಾರಿ, ಕಿಚ್ಚಿನಿಂದ ಯಾವುದೂ ಕೂಡ ಎಚ್ಚೆತ್ತುಕೊಳ್ಳುವುದಿಲ್ಲ, ಅದು ಕನಸನ್ನ ನುಚ್ಚು ನೂರು ಮಾಡುತ್ತೆ. ಯಾವ ಕಾರಣಕ್ಕೂ ಕೂಡ ಜೀವನವನ್ನ ಎಚ್ಚರಿಸಿಕೊಳ್ಳಿಕ್ಕೆ ಅದು ಸಾಧ್ಯವೇ ಆಗುವುದಿಲ್ಲ. ಅದನ್ನಾಗಿ ದ್ವೇಷದ ಫಲ ಯಾವತ್ತು ನಾಶ ಹೊರತು ಸುಖ ಅಲ್ಲ. ಇದು ಜ್ಞಾನಿಯಾದವನಿಗೆ ಅರ್ಥ ಆಗುವ ಸಂಗತಿ. ಯಾರು ವೈರವನ್ನೇ ನೆಚ್ಚಿಕೊಂಡು ಬಾಳ್ತಾರೋ ಅವರು ಒಂದೊಮ್ಮೆ ನಮ್ಮನ್ನ ದ್ವೇಷಿಸಿದ್ರು ಕೂಡ ಅವರ ಅಜ್ಞಾನದ ಆಳವನ್ನ ಕಂಡು, ಆಹಾ ಎಂಥ ಅಜ್ಞಾನದ ಆಳದಲ್ಲಿ ಮುಳುಗಿದ್ದಾರೆ, ಅವರನ್ನ ದೇವರೇ ಕಾಪಾಡಲಿ ಅಂತ ನಾವು ಅದರ ಬಗ್ಗೆ ತಾಳ್ಮೆ ವಹಿಸಬೇಕು ಹೊರತು ಅವರು ಅಜ್ಞಾನದಿಂದ ಮೆರೀತಾರೆ ಅಂದ್ರೆ ನಮಗೇನು ಅಜ್ಞಾನ ಇಲ್ವಾ ಅಂತ ನಾವು ನಮ್ಮ ಅಜ್ಞಾನವನ್ನು ಪ್ರದರ್ಶಿಸುವುದಲ್ಲ. ಯಾವಾಗ ಈ ಎಚ್ಚರ ಬರುತ್ತೆ ಆಗ ಪ್ರತಿಯಾಗಿ ಅವನನ್ನು ದ್ವೇಷಿಸ್ಲಿಕ್ಕಾಗುದಿಲ್ಲ. ಹೀಗೆ ಏತೇ ಭಿನ್ನ ದೃಶಾಂ ದೈತ್ಯಾಹ ವಿಕಲ್ಪಾಕಥಿತಾಮಯ ಕೃತ್ವಾಭ್ಯುಪಗಮಂ ತತ್ರ ಸಂಕ್ಷೇಪ ಶ್ರೂಯತಾಂ ಮಮ ವಿಸ್ತಾರ ಸರ್ವಭೂತಸ್ಯ ವಿಷ್ಣೋ ಸರ್ವಮಿದಂ ಜಗತ್ ದ್ರಷ್ಟವ್ಯಮಾತ್ಮನಸ್ತಸ್ಮಾತ್ ಅಭೇದೇನ ವಿಚಕ್ಷಣೈಃ. ನಾನು ಈ ಎಲ್ಲ ಬೇರೆ ಬೇರೆ ನಿಟ್ಟಿನಲ್ಲಿ ಜೀವನವನ್ನು ನಡೆಸುವವರ ದೃಷ್ಟಿಕೋನಗಳನ್ನು ಗಮನಿಸಿದಾಗ ದ್ವೇಷ, ಅಸೂಯೆ, ಹಿಂಸೆ, ವ್ಯಾಮೋಹ, ಅತಿಯಾದ ಕರುಣೆ, ಈ ಎಲ್ಲ ಕಿರಿಕಿರಿಗಳ ವ್ಯವಸ್ಥೆಯನ್ನು ಯೋಚನೆ ಮಾಡಿದಾಗ, ವಿಮರ್ಶೆ ಮಾಡಿದಾಗ ನನಗೆ ಒಂದು ಸಾರ ಹೀಗೆ ತಲೆಯಲ್ಲಿ ಹೊಳೆಯಿತು. ಚಂದದ ಮಾತಿದೆ ಇದು. ಮುಂದೆ ನನಗೆ ಹೊಳೆದ ಸಾರವಾದ ಮಾತು ಇದು. ಪ್ರಹ್ಲಾದ ಹೇಳುವಂಥದ್ದು ತುಂಬಾ ಚೆನ್ನಾಗಿ ಈ ಮಾತನ್ನ ನಿರೂಪಣೆ ಮಾಡ್ತಾನೆ. ವಿಸ್ತಾರ ಸರ್ವಭೂತಸ್ಯ ವಿಷ್ಣೋ ಸರ್ವಮಿದಂ ಜಗತ್. ಸರ್ವಭೂತಸ್ಯ ವಿಸ್ತಾರ, ಎಲ್ಲ ಭೂತಗಳಿಗೂ ಆಸ್ತರಣ, ನೆಲೆ ಮಾಡಿಕೊಟ್ಟವನು ಅವನು. ಸರ್ವಭೂತಸ್ಯ ವಿಸ್ತಾರ, ಇಡೀ ಜಗತ್ತಿಗೆ ಆಶ್ರಯವನ್ನ ಕೊಟ್ಟವನು, ಎಲ್ಲ ಜಗತ್ತಿನ ಅಂತರ್ಯಾಮಿ ಆಗಿರುವವನು ನಾರಾಯಣ. ಅವನ ಮಹಿಮೆ ಒಂದು ಆವಿಷ್ಕಾರ ಅಷ್ಟೇ. ಅದನ್ನು ಅದನ್ ಅದನ್ನು ಪಡಿಲಿಕ್ಕೋಸ್ಕರನೇ, ಆ ವಿಶೇಷವನ್ನ ಗಮನಿಸ್ಲಿಕ್ಕೋಸ್ಕರನೇ ನಾವಿಷ್ಟೆಲ್ಲ ರಾಡಿಗಳನ್ನ ಮೈ ಮೇಲೆ ಹಾಕೊಂಡು ಕೂಡ ಆ ಕಡೆಗೆ ಹಾರಾಡುವ ಪ್ರಯತ್ನ ಮಾಡುದು. ಇದರ ನಡುವೆ ಅವನೆಲ್ಲೋ ಸಿಗ್ತಾನೆ. ಚಿನ್ನ ಪ್ರತಿಯೊಂದು ಮಣ್ಣಿನ ಕಣದಲ್ಲೂ ತುಂಬಿಕೊಂಡ ಹಾಗೆ ಚಿನ್ನದಂತಿರುವ ಭಗವಂತ ಪ್ರತಿಯೊಂದು ಜಗತ್ತಿನ ಘಟನೆಗಳಲ್ಲೂ ತುಂಬಿಕೊಂಡಿದ್ದಾನೆ. ಅವನನ್ನು ಹುಡುಕಬೇಕು ನಾನು ಅಂತ ಪ್ರಯತ್ನವೇ ಈ ಬಾಳು. ಹಾಗಾಗಿ ಸರ್ವಾಂತರ್ಯಾಮಿಯಾಗಿರುವ ನಾರಾಯಣನ ಮಹಿಮೆಯನ್ನ ಹುಡುಕುವುದೇ ಈ ಬದುಕಿನ ನಿಜವಾದ ಕೆಲಸ. ನಮ್ಮನ್ನು ನಡೆಸುವ ಶಕ್ತಿ ಬೇರೆ ಯಾವುದೂ ಇಲ್ಲ. ಸರ್ವಮಿದಂ ಜಗತ್, ಇಡೀ ಜಗತ್ತನ್ನು ನಡೆಸುವವನು ಅವನೇ. ಸಮುತ್ಸೃಜ್ಯಾಸುರಂ ಭಾವಂ ತಸ್ಮಾದ್ಯೂಯಂ ಯಥಾವಯಂ ತಥಾ ಯತ್ನಂ ಕರಿಷ್ಯಾಮೋ ಯಥಾ ಪ್ರಾಪ್ಸ್ಯಾಮ ನಿರ್ವೃತಿಂ. ಈ ಜಗತ್ತಿನಲ್ಲಿ ಅವನನ್ನ ತುಂಬಿದ ಶಕ್ತಿ ಬೇರೆ ಅಲ್ಲ, ಎಲ್ಲ ಕಡೆಯಲ್ಲೂ ಅವನೇ ತುಂಬಿದ್ದಾನಾದ್ರಿಂದ ಎಲ್ಲದರಲ್ಲೂ ಒಂದು ಏಕತೆಯನ್ನ ಕಾಣಬೇಕಾದದ್ದು ನಮ್ಮ ಕೆಲಸ. ವಸ್ತುಗಳಲ್ಲಿ ಏಕತೆ ಅಲ್ಲ, ವಸ್ತುವಿನಲ್ಲಿರುವ ಭಗವಂತನ ಏಕತೆಯನ್ನ ಗಮನಿಸಿ ನಾವು ನಮ್ಮ ಅನುಸಂಧಾನವನ್ನ ಬಿಗಿಗೊಳಿಸಬೇಕು. ಅದರಿಂದ ಆಸುರಿ ಪ್ರವೃತ್ತಿಗೆ ತಿಲಾಂಜಲಿಯನ್ನ ಕೊಡಬೇಕು.
ಸಮುತ್ಸೃಜ್ಯ ಆಸುರಂ ಭಾವಂ, ಆಸುರಂ ಭಾವಂ ಸಮುತ್ಸೃಜ್ಯ, ನಾವು ಅಸುರ ಭಾವವನ್ನ ತೊರೆದು ಯೂಯಂ ಯಥಾ ವಯಂ, ನಾವು ಮತ್ತೆ ನೀವು ಇಬ್ರು ಕೂಡ ಯತ್ನಂ ಕರಿಷ್ಯಾಮಃ, ಪ್ರಯತ್ನ ಮಾಡೋಣ, ಎಲ್ಲವನ್ನು ಸರಿ ಮಾಡ್ಲಿಕ್ಕಾಗತ್ತೆ ಅಂತ ನಮ್ಮ ಒಂದು ನೈರಾಶ್ಯ ಭಾವ ಬೇಡ, ಆಶಾಭಾವದಿಂದ ಯಥಾಪ್ರಾಪ್ಸ್ಯಾಮ ನಿರ್ವೃತಿಂ, ನಾವು ಅಂತರಂಗದಿಂದ ಸುಖ ಪಡಬೇಕು, ಅದರಿಂದ ಲೋಕಕ್ಕೂ ಸುಖ ಆಗಬೇಕು ಅನ್ನುವ ಹೆಜ್ಜೆಯನ್ನು ಇಡುವ ಪ್ರಯತ್ನವನ್ನು ಮಾಡೋಣ. ಯಾವರನ್ನ ದ್ವೇಷಿಸುವುದಾದ್ರೂ ಕೂಡ ಅವ್ರು ಯಾರು, ಏನು, ಎತ್ತ ಅಂತ ನಮಗೆ ಯಾವುದೂ ಗೊತ್ತಿಲ್ಲ, ಒಳಗಿನಿಂದ ಏನು ಅಂತ. ಪ್ರ ಪ್ರಸಂಗಗಳಿಗೆ ಪ್ರವೃತ್ತಿಗಳಿಗೆ ಒಳಗಾಗಿ ಅವರೂ ಕೂಡ ಏನೋ ಅನರ್ಥಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಮಾಡುವ ಅನರ್ಥದ ಪ್ರಕ್ರಿಯೆಗಳು ಹೇಗೋ ಹಾಗೆ ಎದುರಾಳಿಯೂ ಮಾಡುವ ಅನರ್ಥದ ಪ್ರವೃತ್ತಿ ಅವನದ್ದೇ ಒಂದು ಸ್ವಾರ್ಥದ ಚಿಂತನೆ, ಅಜ್ಞಾನದ ಆವರಣ. ಅದರ ಆಚೆಗೆ ಬಂದು ನಾವು ಯೋಚನೆ ಮಾಡಿ ಅವನೇ ಎಲ್ಲ ಕಡೆಯಲ್ಲಿ ನಿಂತು ಸರಿ ಮಾಡುವನಾದ್ರಿಂದಾಗೆ ನಮ್ಮ ಪ್ರಯತ್ನದ ದೇವರು ಕೊಟ್ಟ ಆದೇಶವನ್ನ ನಮ್ಮ ಧರ್ಮದ ಪಾಲನೆಯನ್ನು ಸ್ವಚ್ಛವಾಗಿ ನಾಡ್ತಾ, ಸುತ್ತಲೂ ಆ ಧರ್ಮದ ಪಾಲನೆ ಮಾಡುವುದಕ್ಕೆ ಪ್ರೇರಣೆಯನ್ನು ಕೊಡ್ತಾ, ನಾವು ಅಧಿಕಾರದಲ್ಲಿದ್ರೆ ಶಿಕ್ಷೆ ಕೊಡೋಣ, ನಾವು ವ್ಯವಸ್ಥಾಪನೆಯ ವ್ಯವಸ್ಥೆಯ ದಾರಿಯಲ್ಲಿ ಗಟ್ಟಿ ಇದ್ರೆ ಆ ಆ ದಾರಿಯಲ್ಲಿ ತೊಡಗೋಣ, ಇಲ್ಲ ಅಂದ್ರೆ ನಿರ್ವೃತ್ತಿಯನ್ನ ಪ್ರಾಪ್ಸ್ಯಾಮ, ನಿರ್ವೃತ್ತಿಯ ದಾರಿಯ ಕಡೆಗೆ ಮುಂದೆ ಭಗವಂತನ ಕಡೆಗೆ ಸಾಗುವುದಕ್ಕೆ ಬೇಕಿರುವ ಹೆಜ್ಜೆಗಳನ್ನ ಇಡೋಣ ಅಂತ ಅವನು ಪ್ರಾರ್ಥನೆ ಮಾಡ್ತಾನೆ. ಮತ್ತು ಕೆಲವು ಸಂಗತಿಗಳನ್ನ ಮುಂದೆ ನಿರೂಪಣೆ ಮಾಡ್ತಾನೆ. ನಾಳೆ ಆ ಚಿಂತೆಯನ್ನ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಿತಮಸ್ತು. ಹರೇ ರಾಮ.